ತ್ಯಾಗ ಧರ್ಮ. ಏನು ಅರ್ಜನೆ ಮಾಡುತ್ತೋ ಒಂದಿನ ಅದನ್ನು ವಿಸರ್ಜನೆ ಮಾಡಲೇಬೇಕಾಗ್ತದೆ. ನೀ ಪ್ರತಿನಿತ್ಯ ನೀ ಪೂಜೆ ಮಾಡ್ತೀಯ, ಪೂಜೆ ಮಾಡುವಾಗ ಜಿನ ಮಂದಿರದಲ್ಲಿ ನೀನು ಆಹ್ವಾನ ಸ್ಥಾಪನೆ ಮಾಡಿದ ಮೇಲೆ ಪೂಜೆ 8 ದ್ರವ್ಯಗಳಿಂದ ಪೂಜೆ ಮಾಡಿದ ಮೇಲೆ ಲಾಸ್ಟ್ ಅಂತ ಸಮಯದಲ್ಲಿ ವಿಸರ್ಜನೆ ಮಾಡಲೇಬೇಕಾಗ್ತದೆ. ಏನು ಕೂಡಿ ಇಟ್ಟಿದೆಯೋ ಅದನ್ನು ನೀನು ಕೂಡ ಅದನ್ನು ತ್ಯಾಗ ಮಾಡಬೇಕಾಗ್ತದೆ. ಎಷ್ಟು ಗಳಿಸಿದೆಯೋ ಎಷ್ಟು ಅದನ್ನು ನೀನು ಅದನ್ನು ಕಡಿಮೆ ಮಾಡಬೇಕಾಗ್ತದೆ. ಭಗವಾನ್ ಮಹಾವೀರ ಸ್ವಾಮಿ ಗಳಿಸಲಿಕ್ಕೆ ನಿಷೇಧ ಮಾಡಿಲ್ಲ, ಗಳಿಸು, ಇಷ್ಟು ಗಳಿಸು, ಇಷ್ಟು ಗಳಿಸು, ನೀ ಗಳಿಸು ಗಳಿಸು ಗಳಿಸು. ಎಷ್ಟು ನೀನು ಕೃಷ್ಣ ನದಿಯಲ್ಲಿ ನೀರು ಹರಿತಾ ಇದೆಯಲ್ಲೋ ಹಾಗೆ ಅಷ್ಟು ಗಳಿಸು, ದುಡ್ಡು ಗಳಿಸು. ಎಷ್ಟು ಗಳಿಸಲಿಕ್ಕೆ ನೀನು ಶಕ್ತಿ ಹಚ್ಚಿದೆಯಲ್ಲೋ ಅದೇ ಶಕ್ತಿ ಒಂದಿನ ಬಿಡಲಿಕ್ಕೆ, ತ್ಯಾಗ ಮಾಡಲಿಕ್ಕೆ ಅಷ್ಟು ಶಕ್ತಿ ಮಾಡು. ಯಾವ ಗಿಡದಲ್ಲಿ ಹೂವು ಬರ್ತದೋ, ಹಣ್ಣುಗಳು ಬರ್ತವೋ, ಅದು ಹರಿದಾಗ ಇನ್ನೊಂದ್ಸಲ ಫಲವನ್ನು ಕೊಡ್ತದೆ, ಹೂವು ಕೊಡ್ತದೆ. ಬಾವಿ ಮತ್ತು ದಲ್ಲಿ ನೀರಿದ್ರೆ ತೆಗಿತಾ ಇದ್ರೆ ಬಾವಿ ಸ್ವಚ್ಛಾಗಿರ್ತದೆ. ಬಾವಿಲಿ ನೀರಿದೆ, ನೀರು ಬೇಕಾದ್ರೆ ತೆಗಿತಾ ತೆಗಿತಾ ಇದ್ರೆ ನಿನ್ನ ಬಾವಿಯಲ್ಲಿ ನೀರು ಸ್ವಚ್ಛ ಆಗಿರ್ತದೆ. ಬಾವಿದಲ್ಲಿ ಹಾಗೆ ನೀರು ಇದ್ರೆ ಅದು ಕಿಣಿತು ಕೊಳುತು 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 ಹಾಗೆ ಹಾಳಾಗ್ತದೆ. ಹಾಗೆ ನಿನ್ನಲ್ಲಿ ಹಣ ಗಳಿಸಿದ್ದನ್ನ ದಾನ ಧರ್ಮ ಮಾಡ್ತಾ ಹೋಗು, ಹಾಗೆ ಕೂಡಿಟ್ಟ ಇಡಬೇಡ, ಕೊಳುತು ಹೋಗ್ತದೆ. ಇದೇ ತ್ಯಾಗ ಧರ್ಮ ಹೇಳ್ತಾ ಇದೆ. ಕೃಷ್ಣಾ ನದಿಗೆ ಮತ್ತು ಕೆರೆಗೆ ಮಾತುಕತೆ ನಡೀತು. ಒಂದು ಕೆರೆ ಒಂದು ಕೃಷ್ಣ ನದಿಗೆ ಮಾತುಕತೆ ನಡೀತು. ಕೆರೆ ಹೇಳ್ತಾ ಇದೆ, ಕೃಷ್ಣ ನದಿ, ಏನು ನಿಂದ ಆಟ, ನಿಂದ ಅರವಾಟ, ಏನು ನಿಂದು ಈ ತರ ಜೀವನ, ಹಾಗೆ ಹರಿತಾ ಇದೆಯಾ, ಹರಿತಾ ಇದೆಯಾ, ಹರಿತಾ ಇದು ನೀ ಸಮುದ್ರ ಕೊಡ್ತಾ ಇದೆಯಲ್ಲ ನೀರನ್ನ, ನಿನಗೇನ್ ಬಂತಿದ್ರೆ ಸುಖ? ನೋಡು, ನಾ ಯಾರಿಗೆ ಕೊಡ್ತಾ ಇಲ್ಲ, ನಾನು ಆರಾಮ ನಿಂತಲ್ಲೇ ನಾನು ಆರಾಮವಾಗಿದ್ದೇನೆ, ಎಷ್ಟು ಖುಷಿಯಾಗಿದೆ ನಾನು. ಕೆರೆ ಹೇಳ್ತಾ ಇದೆ, ನದಿ ಹೇಳ್ತಾ ಇದೆ, ಕೃಷ್ಣ ನದಿ ಹೇಳ್ತದೆ, ನಗು ನಗ್ತಾ ಹಾಗೆ ಹೋಗ್ತಾ ಇದೆ, ಸಮುದ್ರಕ್ಕೆ ಹೋಗಿ ಅಲ್ಲಿ ದಾನ ಮಾಡ್ತಾ ಇದೆ ನೀರನ್ನ. ಆವಾಗ ಕೆರೆ ಕೇಳ್ತಾ ಇದೆ, ನೋಡು ಎಷ್ಟು ಸಲ ಹೇಳಿದ್ರು ನೀ ಹಾಗೆ ಹೋಗ್ತಾ ಇದೆ, ಏನು ಕಾರಣ? ಆದ್ರೂ ನೀನು ನಗು ನಗುತ್ತಾ ಹೋಗ್ತಿದ್ಯಾ, ಏನು ಕಾರಣ? ನೋಡು ಕೆರೆ, ನಾ ಎಷ್ಟು ಕೊಡ್ತೀನಿ, ಎಷ್ಟು ಕೊಡ್ತೀನಿ ಸಮುದ್ರಕ್ಕೆ, ನಾನು ಆನಂದಿತವಾಗಿರ್ತೇನೆ, ನಾನು ಯಾವಾಗಲೂ ನಾನು ಹಸಿ ಹಸಿ ಆಗಿರ್ತೇನೆ, ಆನಂದ ಹರ್ಷೋಲ್ಲಾಸ ಇರ್ತೇನೆ, ಎಲ್ಲ ರೈತರಿಗೆ ಎಲ್ಲ ಬಂಧುಗಳಿಗೆ ನೀರು ಕೊಡ್ತಾ ಇರ್ತೇನೆ, ನಾನು ಖುಷಿಯಾಗಿರ್ತೇನೆ, ಅದೇ ನನ್ನ ಧರ್ಮ, ನನ್ನ ಧರ್ಮ ಅಂತ ಹೇಳ್ತದೆ ನದಿ.
ಆದ್ರೆ ನೀನು ಒಂದೇ ಸ್ಥಾನದಲ್ಲಿ ನಿಂತುಕೊಂಡು ನೀನು ಹಾಗೆ ಇದೆಯಲ್ಲ. ಕೆರೆಗೆ ಹೇಳ್ತಾ ಇದೆ, ಕೃಷ್ಣ ನದಿ ಹೇಳ್ತಾ ಇದೆ. ಒಂದಿನ ಹಾಗೆ ಬಿಸಿಲು ಬರ್ತಾ ಇದೆ, ಬಂದು ಬಂದು ಬಂದ ಮೇಲೆ ಬೇಸಿಗೆ ಕಾಲ ಬರ್ತದೆ. ಆದ್ರೆ ಕೆರೆ ಒಣಗಿ ಹೋಯ್ತು. ಅವಾಗ ನದಿ ಕೇಳ್ತದೆ, ಹೇ ನದಿ, ನದಿ ಕೇಳ್ತದೆ ಕೆರೆನ, ಹೇ ಕೆರೆ, ಅವತ್ತು ನೀನು ನನ್ನ ನೋಡಿ ನಗ್ತಿದ್ದಿಲ್ಲ, ನೀನು ಏನು ಕಾರಣ ನೋಡು, ನಾನು ಇನ್ನೂವರೆಗೂ ಒಣಗಿಲ್ಲ, ನಾನು ಹಸಿನದೇನೆ, ನಾನೆಲ್ಲ ಜಗತ್ತಿಗೆ ನೀರು ಕೊಡ್ತೇನೆ, ಸಮುದ್ರಕ್ಕೆ ಸೇರ್ತಾ ಇದ್ದೇನೆ, ನೀನು ಹಾಗೆ ಕುತ್ಕೊಂಡು ನನ್ನ ಹಾಸ್ಯ ಮಾಡಿದೆಲ್ಲ ನೋಡು, ನೀ ಕೆರೆ, ನೀನು ಒಂದ್ ತುಟ್ಟು ಕೊಡೋಣ ನೀರಿಲ್ಲ, ನಿನ್ನ ಭೂಮಿ ಬಿರುಕು ಬಿಟ್ಟಿದೆ, ನೀನು ಯಾರಿಗೂ ದಾನ ಮಾಡ್ಲಿಲ್ಲ, ಅದಕ್ಕೆ ನೀನು ಹಾಗೆ ಬಿರುಕಾಗಿ ಬಿದ್ದಿ ಒಂದೇ ಸ್ಥಾನದಲ್ಲಿ ಇದೆಯಾ. ಆದ್ರೆ ನಾನು ಎಲ್ಲದಕ್ಕೂ ನಾನು ದಾನ ಮಾಡಿದೆ, ಅದಕ್ಕೆ ನನಗೆ ಹೀಗಾಯಿತು, ನನ್ನ ಜೀವನ ಸುಂದರವಾಗಿದೆ. ಕೃಷ್ಣ ನದಿ ಹೇಳ್ತಾ ಇದೆ. ಅರ್ಥ ಆಯ್ತು? ಎಲ್ಲಿ ತ್ಯಾಗ ಇದೆ ಅಲ್ಲಿ ಖುಷಿ, ಆನಂದ. ತ್ಯಾಗ ಧರ್ಮ ಅಂದ್ರೆ 4 ಪ್ರಕಾರ ಇದೆ. ಏನ್ ಹೇಳಿದವರು? ದಾನ ಎಷ್ಟು ಪ್ರಕಾರ ಇದೆ? 4 ಪ್ರಕಾರ ಇದೆ. ಆಹಾರ ದಾನ, ಔಷಧ ದಾನ, ಶಾಸ್ತ್ರ ದಾನ, ಅಭಯ ದಾನ. ಶ್ರಾವಕರಿಗೆ ಮತ್ತು ಮುನಿ ಮಹಾರಾಜರಿಗೆ ದಾನ ಯಾವುದು ಮಾಡಬೇಕು ಅಂತ ಹೇಳಿದ್ದಾರೆ. 4 ಪ್ರಕಾರ ದಾನ ಹೇಳಿದ್ದಾರೆ ಮುನಿ ಮಹಾರಾಜರಿಗೆ ಮತ್ತು ಶ್ರಾವಕರಿಗೆ. ನಿನ್ನ ದಾನ ಯಾವುದಂತಂದ್ರೆ ಮುನಿಗೆ ಆಹಾರ ದಾನ ಕೊಡುವುದು, ಔಷಧ ದಾನ ಕೊಡುವುದು ನಿನ್ನ ಕರ್ತವ್ಯ. ಮುನಿಗಳದು ದಾನ ಮಾಡೋದು ಯಾವುದಂದ್ರೆ ಶಾಸ್ತ್ರ ದಾನ, ಅಂದ್ರೆ ಜ್ಞಾನ ದಾನ ಮತ್ತು ಅಭಯದಾನ. ನಿನ್ನ ಆತ್ಮ ಕರ್ಮದಲ್ಲಿ ಮಿಲಿ ಮಿಲಿ ಒದ್ದಾಡ್ತದೆ, ಅದರ ರಕ್ಷಣೆ ಮಾಡೋಕ್ಕೋಸ್ಕರ ಜ್ಞಾನದಾನ ಕೊಟ್ಟು ಅಭಯದಾನ ಮಾಡಂತ ಮುನಿಗಳಿಗೆ 2 ದಾನ ಹೇಳಿದ್ದಾರೆ. ನಿಮಗೆ ಶ್ರಾವಕರಿಗೆ ಏನ್ ಹೇಳಿದ್ದಾರೆ ಅಂತಂದ್ರೆ ಆಹಾರ ದಾನ ಮತ್ತು ಔಷಧ ದಾನ. ಮುನಿಗಳಿಗೆ ಅವ್ರ ರತ್ನತ್ರ ಪಾಲನೆ ಆಗಲಿ, ಇದು ಕ್ಷುಧಾ ಇದೆ, ರೋಗ ಇದೆ, ಅದನ್ನ ಆ ಸಾಧನೆ ಮಾಡೋದಕ್ಕೋಸ್ಕರ ಇದನ್ನ ಆಹಾರ ದಾನ ಮಾಡುವಂತ ಹೇಳಿದಾರು. ಆಮೇಲೆ ಔಷಧ ದಾನ, ಮುನಿಗಳಿಗೆ ಏನಾದರೂ ಆರಿಕಾಗಲಿ ಸಂಘದಲ್ಲಿ ಏನಾದರೂ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವ್ರಿಗೆ ಔಷಧ ದಾನ ಮಾಡಿ, ಇದೇ ದಾನ. ಮುನಿಗಳು ಕೂಡ ದಾನ ಯಾವುದಂದ್ರೆ ಜ್ಞಾನ ದಾನ ಮಾಡು. ಅವರಿಗೆ ಸ್ವಾಧ್ಯಾಯ ಊಟ ಮಾಡಿ ನೋಡು, ಮುನಿ ಮಹಾರಾಜ್ ಊಟ ಮಾಡಿ ಮಲ್ಗೋದ್ರಲ್ಲ. ಎಷ್ಟು ಜನ ಹೇಳ್ತಿರೋದ್ರು, ಮಾಬಲ್ ಮುನಿ ಮಹಾರಾಜರು ಹೇಳ್ತಿದ್ರಂತೆ. ಆ ಸಮಯದಲ್ಲಿ ನಾನು ಅವ್ರ ವಿಷಯನ ಕೇಳಿದೇನೆ, ಕತೆ ಕೇಳಿದೇನೆ, ಅವ್ರದ ಜೀವನ ಪರಿಚಯ ಕೇಳಿದೇನೆ. ಅವ್ರು ಒಂದೇ ಮಾತು ಹೇಳ್ತಿದ್ರಂತೆ ಮಾಬಲ್ ಮುನಿ ಮಹಾರಾಜರು, ಅವ್ರು ಯಾರ ಮನೆಯಲ್ಲಿ ಆಹಾರ ಮಾಡಿ ಬರ್ತಿದ್ರು ಅವರ ಮನೆ ಅಂಗಳದಲ್ಲಿ ಕುತ್ಕೊಂಡು ಒಂದು 4 ಮಾತು ಉಪದೇಶ ಹೇಳಿ ಬರ್ತಿದ್ರಂತೆ. ಯಾಕಂತ ಕೇಳಿದ್ರೆ, ಯಾಕೆ ಹೇಳ್ತೀರ ಮಹಾರಾಜರಂತ ಕೇಳಿದ ಮೇಲೆ, ಯಾಕೆ ಹೇಳ್ತಾನಂದ್ರೆ ನಾನು ಯಾರ ಮನೆಯಲ್ಲಿ ಊಟ ಮಾಡಿ ಹಾಗೆ ನಾನು ಹಂಗ ಸುಮ್ಮನೆ ಮಂದಿರದಲ್ಲಿ ಕುಳಿತುಕೊಂಡೆ ಅಂದ್ರೆ ಉಪದೇಶ ಮಾಡ್ಲಿಲ್ಲ, ಜ್ಞಾನ ದಾನ ಮಾಡ್ಲಿಲ್ಲ, ಆದ್ರೆ ನಾಳಿನ ಭವದಲ್ಲಿ ನಾಯಿಯಾಗಿ ನಿನ್ನ ಮನೆ ಮುಂದೆ ಕಾಯ್ಕೊಂಡು ಇರ್ಬೇಕು ಅಂತ ಮಾಬಲ್ ಮುನಿ ಮಹಾರಾಜ ಮಾತೆತ್ತಿದ್ ಮಾತು ಮುನಿ ಮಹಾರಾಜರು ಕೂಡ ಹೇಳ್ತಾ ಇರ್ಬೇಕು. ಆದ್ರೆ ಅವರ ಸಾಧನೆ ಸಮಯದಲ್ಲಿ ಅದನ್ನ ಕೇಳಬೇಕು.
ಜ್ಞಾನ ದಾನ ಎರಡು. ಅದಕ್ಕೆ ಹೇಳ್ತಿದ್ದೆ, ನಿನ್ನ ಜೀವನದಲ್ಲಿ ಸಫಲತೆ ಏನಾದ್ರೂ ಪ್ರಾಪ್ತ ಆಗ್ಬೇಕಾದ್ರೆ ತ್ಯಾಗ ಧರ್ಮನ ಅಲಂಕರಿಸು. ಎಷ್ಟೋ ಸಲ ನೀ ಜನ್ಮ ತಗೊಂಡಿದ್ಯಾ, ಆದ್ರೆ ಈ ಮನುಷ್ಯ ಬದಲು ನೀನು ದಾನ ಧರ್ಮ ಮಾಡ್ಲಿಕ್ಕೆ ಹುಟ್ಟಿದ್ದಿ, ಏನಾದ್ರೂ ಧರ್ಮ ಉಪಯೋಗದಲ್ಲಿ ಬಂದು ಬರ್ಬೇಕಾಯ್ತು. ಆದ್ರೆ ನೀನು ಹಾಗೆ ಇದೀಯಾ, ಮನೆಯಲ್ಲಿ ಕೂಡ ಹಾಕ್ತಾ ಇದೆಯಾ. ಭಗವಾನ್ ಮಹಾವೀರ ಸ್ವಾಮಿ ಇದು ನಿಷೇಧ ಮಾಡಿಲ್ಲ, ಗಳಿಸು, ಹಣ ಗಳಿಸು, ಆದ್ರೆ ಗಳಿಸಿ ಗಳಿಸಿ ಹಾಗೆ ಇಡಬೇಡ, ಅದನ್ನ ಒಂದಿನ ಬಿಡಲಿಕ್ಕೆ ತಯಾರಾಗಿರು. ಒಂದಿನ ಒಂದಿನ ಲಕ್ಷ್ಮಿ ಲಕ್ಷ್ಮಿ ಸ್ವರ್ಗದಲ್ಲಿ ಹೋದ್ಲು. ಸ್ವರ್ಗದಲ್ಲಿ ಹೋದ್ಮೇಲೆ ಸೌಧರ್ಮೇಂದ್ರ ಹತ್ರ ಹೋಗ್ತಾಳೆ. ಸೌಧರ್ಮೇಂದ್ರ ನೋಡ್ತಾನು ಲಕ್ಷ್ಮಿ ಬರುದನ್ನ. ಹೇ ಲಕ್ಷ್ಮಿ ಬರ್ತಾ ಇದ್ದಾಳು, ನಮ್ಮ ಸಭೆ ಕಡೆಗೆ ಬರ್ತಾಳೆ, ನಮ್ಮ ಸ್ವರ್ಗ ಕಡೆ ಏನೋ ಲಫಡ ಇದೆ, ಏನೋ ಗಲಾಟೆ ಆಗ್ಬೋದು, ಲಕ್ಷ್ಮಿ ಬರ್ತಾ ಇದ್ದಾಳು ನನ್ನ ಇದರಲ್ಲಿ ಸಭೆಯಲ್ಲಿ ಸ್ವರ್ಗದಲ್ಲಿ ಅಂತ ಹೇಳಿದಾಗ ಅವಾಗ ಲಕ್ಷ್ಮಿ ಬರ್ತಾಳೆ, ಸೌಧರ್ಮನಿಗೆ ಪ್ರಣಾಮ ಮಾಡ್ತಾಳೆ. ಹೇ ಸೌಧರ್ಮೇಂದ್ರ, ನಾನು ನಿಮ್ಮ ಇದರಲ್ಲಿ ಸ್ವರ್ಗದಲ್ಲಿ ಇರಬೇಕು, ನಿಮ್ಮ ಸ್ಥಾನದಲ್ಲಿ ಇರಬೇಕು, ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡಾಗ ಸೌಧರ್ಮೇಂದ್ರ ಹೇಳ್ತಾನೋ, ಲಕ್ಷ್ಮಿ ಇಲ್ಲಿ ಇರೋದು ನನ್ನ ನಿಂದ ಅವಶ್ಯಕತೆ ಇಲ್ಲ, ಹೋಗು ಮನುಷ್ಯರ ಹತ್ರ ಹೋಗು, ಅಲ್ಲಿ ಇರು, ನಾ ಮನುಷ್ಯರಲ್ಲಿ ಇದ್ದು ಸಾಕಾಗಿದೆ, ನನ್ನನ್ನು ದುರುಪಯೋಗ ಮಾಡಿಕೊಂಡು ನಾನು ಇರೋಕ್ಕೆ ನನ್ನ ಅವಶ್ಯಕತೆ ಇಲ್ಲ, ಅದಕ್ಕೆ ನಾನು ಸ್ವರ್ಗದಲ್ಲಿ ನನಗೆ ಅವಕಾಶ ಕೊಡಿ. ಬಹಳ ಅವನಿಗೆ ಟೆನ್ಷನ್ ಆಯ್ತು, ಮಂಡೆ ಬಿಸಿ ಆಯ್ತು ಸೌಧರ್ಮೇಂದ್ರನಿಗೆ. ಈ ಲಕ್ಷ್ಮಿ ಎಲ್ಲ ಭೂಲೋಕದಿಂದ ಬಂದಿದ್ದಾಳು, ಮನುಷ್ಯರನ್ನ ಬಿಟ್ಟು ಬಂದಿದ್ದಾಳು, ಯಾವರದು ತಂದಡಿ ಬಿಟ್ಟು ಬಂದಿದ್ದಾಳು, ಈಗ ಯಾರು ಈಗ ಆಶ್ರಯ ಕೊಡೋದು? ಅವರೆಲ್ಲ ಸಭೆಯಲ್ಲಿ ಕರೆದು ಎಲ್ಲ ಕರೀತಾರೆ. ಸೌಧರ್ಮೇಂದ್ರು ಸಭೆಯಲ್ಲಿ ಕರೆದು ಕೇಳ್ತಾ, ನೋಡು ಈ ಲಕ್ಷ್ಮಿ ನಮ್ಮ ಸ್ವರ್ಗದಲ್ಲಿ ಇರ್ಲಿಕ್ಕೆ ಬರ್ತಾ ಇದ್ದಾಳಂತೆ, ನಮ್ಮ ಆಶ್ರಯದ ತಗೊಂತಾಳಂತೆ, ಏನು ಮಾಡೋಣ? ಆದ್ರೆ ನನಗೆ ಅಜೀವಿತರಿಗೆ ಇವಳು ಬೇಡ, ನನಗೆ ಲಕ್ಷ್ಮಿ ಇರೋದ್ರಲ್ಲಿ ನನಗೆ ಇಷ್ಟ ಇಲ್ಲ. ಅವಾಗೆಲ್ಲ ಸಭೆಯಲ್ಲಿ ಕುಳಿತುಕೊಂಡವ್ರು ಹೇಳ್ತಾರೆ, ಮಂತ್ರಿ ಸಂತ್ರಿ ಗಿಂತ್ರಿ ಎಲ್ಲರೂ, ಸೌಧರ್ಮಜಿ, ಸಾರಥ್ ಕುಮಾರ್, ಕುಬೇರ್ ಎಲ್ಲರೂ ಇದ್ರಲ್ಲಿ ಹೇಳ್ತಾರು, ನೋಡು ಲಕ್ಷ್ಮಿ, ನೀ ಅವ್ರ ಕಡೆ ಹೋಗು, ಅವರಲ್ಲೇ ಇರು ನೀನು. ಯಾರು ಪುಣ್ಯವಾನಿದರು ಪುಣ್ಯವಾನದರು ಅಲ್ಲಿ ನೀನು ವಿರಾಜಮಾನಾಗು ವಿರಾಜಮಾನಾಗು ಅಂತ ಹೇಳಿದಾಗ ಆಮೇಲೆ ಹೇಳ್ತಾರೆ, ಎಲ್ಲ ಸಭೆಯಲ್ಲಿ ಹೇಳ್ತಾರೋ, ಹೇ ಸೋದರ ಮಿಂದ್ರ ಸ್ವಾಮಿ, ನೀವು ನೀವು ಕೂಡ ಏನದಿರಂದ್ರೆ ತೀರ್ಥಂಕರ ಬಾಲಕರ ಜನ್ಮ ಆದಾಗ ನಿಮಗೆ ಅದನ್ನ ನೋಡೋ ಭಾಗ್ಯ ನಿಮಗೆ ಸಿಗ್ತದೆ. ನೀವು ಅವರನ್ನ ತೋಟದಲ್ಲಿ ತಗೊಂಡ್ ಬಂದು ಅವರ 1008 ನೋಡೋದು ನಿಮ್ಗೆ ಸೌಭಾಗ್ಯ ನಿಮಗಿದೆ. ನೀವು ಪುಣ್ಯವಾನಿದ್ದೀರಾ. ನೀವು ಪಂಚಕಲ್ಯಾಣದಲ್ಲಿ ಐರಾವತ ಆನಿದರ ಮೇಲೆ ಏರಿಕೊಂಡು ಅವರಿಗೆ ಮಹಾ ಅಭಿಷೇಕ ಮಾಡ್ತೀರಾ ಪಾಂಡಶಿಲಕದಲ್ಲಿ. ನೀವು ಪುಣ್ಯವಾನಿದ್ರೆ ನೀವು ಇಟ್ಕೊಳ್ಳಿ. ಸೌಧರ್ಮೇಂದ್ರ ಹೇಳ್ತಾನು ಲಕ್ಷ್ಮಿಗೆ, ಅವರೆಲ್ಲ ಜನರ ಮಾತು ಕೇಳಿದ ಮೇಲೆ ಲಕ್ಷ್ಮಿ ಹೇಳ್ತಾನ, ಲಕ್ಷ್ಮಿ ಅವಾಗ ಲಕ್ಷ್ಮಿ ಹೇಳ್ತಾನು, ನಾವು ನಿಮ್ಮ ಹತ್ರ ಇರೋದು. ಅವಾಗ ಹೇಳ್ತಾನೋ ಲಕ್ಷ್ಮಿಗೆ ಸೌಧರ್ಮೇಂದ್ರ ಹೇಳ್ತಾನೋ, ನೀನು ಇಲ್ಲಿ ಇರೋದು ಅವಶ್ಯಕತೆ ಇಲ್ಲ. ಎಲ್ಲ ಚರ್ಚೆ ಮಾಡ್ತಾರೆ, ಎಲ್ಲ ನಮ್ಗಿಂತ ಪುಣ್ಯವಾನ ಯಾರಾದ್ರೂ ಇನ್ನೂ ಈ ಜಗತ್ತಿನಲ್ಲಿದ್ದಾರೆ, ಈ ಬ್ರಹ್ಮಾಂಡದಲ್ಲಿದ್ದಾರೆ, ಈ ಪೃಥ್ವಿ ಮೂರು ಲೋಕದಲ್ಲಿದ್ದಾರೆ. ನಮ್ಗಿಂತ ಪುಣ್ಯ ಯಾರದ ಅಂದ್ರೆ ಮುನಿ ಮಹಾರಾಜರಿದ್ದಾರೆ. ಅವ್ರ ಹತ್ರ ಹೋಗು, ಅಲ್ಲಿ ಇರು, ಹೋಗು ಲಕ್ಷ್ಮಿ ಅಂತ ಹೇಳ್ತಾಳೆ. ಎಲ್ಲ ಸೌಧರ್ಮೇಂದ್ರು ಎಲ್ಲ ಸ್ವರ್ಗದಲ್ಲಿರೋದು ಎಲ್ಲರೂ ಬರ್ತಾರೆ. ಬರುವಾಗ ಮುನಿ ಮಹಾರಾಜರು ಕುತ್ಕೊಂಡಿದ್ರು, ನೋಡ್ತಾರೆ ಸೌಧರ್ಮೇಂದ್ರನ್ನ. ಮುನಿ ಮಹಾರಾಜರು ಆಶ್ಚರ್ಯ ಆಗ್ತದೆ, ಇನ್ನೋರಿಗೆ ನನಗೆ ಕೇವಲ ಜ್ಞಾನ ಆಗಿಲ್ಲ, ಏನು ನನ್ನ ಕಲ್ಯಾಣ ಆಗಿಲ್ಲ, ಸೌಧರ್ಮೇಂದ್ರ ಇಲ್ಲಿ ನನ್ನ ಹತ್ರ ಬರೋದು ಏನು ಕಾರಣ? ಬಂದು ಪ್ರಣಾಮ ಮಾಡ್ತಾನೋ, ಪ್ರಣಾಮ ಮಾಡಿ ಹೇಳ್ತಾನೋ, ನೋಡಿ ಮುನಿ ಮಹಾರಾಜ್, ಇವತ್ತು ಲಕ್ಷ್ಮಿ ಇವಳನ್ನ ಕರ್ಕೊಂಬಂದಿ ಮುನಿ ಮಹಾರಾಜರು ಹೇಳತ್ರ, ಮತ್ ನೀ ಬರ್ತಿದ್ದಿ ಓಕೆ, ಆದ್ರ ಈ ಹುಳಿ ಯಾಕೆ ಬರ್ತಾಳೆ ಇಲ್ಲಿ? ನೋಡಿ, ನಮ್ಮ ಸ್ವರ್ಗದಲ್ಲಿ ಬಂದು ಹೇಳ್ತದಳು, ನಾನು ನಿಮ್ಮ ಜೊತೆ ಇರ್ಬೇಕು ಅಂತ ನಮ್ಮ ಕಡೆ ಇಲ್ಲ, ಪುಣ್ಯವಾನ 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 ಇದರ ಜೊತೆಗೆ ಇರ್ಬೇಕು. ಆದ್ರೆ ನಾನು ಹೇಳ್ದೆ, ನಾ ಕರ್ಕೊಂಡ್ ಬಂದೆ ಅವ್ರನ್ನ. ಅರ್ಥ ಆಗತತಿ? ಅರ್ಥ ಆಗತತಿ? ಮುನಿ ಮಹಾರಾಜ್ ಹತ್ರ ನಾವು ವಿಚಾರ ಮಾಡ್ಕೊಂಡ್ ಬಂದ್ವಿ, ಮುನಿ ಮಹಾರಾಜರ ಹತ್ರ ಬಿಟ್ಟು ಹೋಗೋಣ, ಅವರೇ ಇಟ್ಕೊಳ್ಳಿ ಮುನಿ ಮಹಾರಾಜರು. ಈ ಜಗತ್ತಲ್ಲಿ ಮಹಾ ಪುಣ್ಯವಾನ ಯಾರಾದ್ರಂದ್ರೆ ನಾವು ಪುಣ್ಯವಾನಲ್ಲ, ಮುನಿ ಮಹಾರಾಜರು ಪುಣ್ಯವಾನದರೆ ಲಕ್ಷ್ಮಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಮುನಿ ಮಹಾರಾಜರು ಹೇಳಿದ್ರು, ನೋಡು, ನಾ ಎಲ್ಲ ತ್ಯಾಗ ಮಾಡಿದೀನಿ, ನನಗೆ ಯಾವ್ದು ಬೇಕಾಗಿಲ್ಲ, ಹಣ ಬೇಕಾಗಿಲ್ಲ, ಹಾಗಾದ್ರೆ ಬೇಕಾಗಿದ್ರೆ ಮನೆಯಾಗಿರ್ಬೋದಿತ್ತು. ಮುನಿ ಮಹಾರಾಜ ಹೇಳಿದ್ರು, ಬೇಡ ಇವಳು. ಅವಾಗ ನೀವೇ ಪುಣ್ಯವಾನಿದಾಗ ಯಾಕೆ